ಎಲ್ಲರಿಗೂ ಸರ್ಕಾರದಲ್ಲಿ ಸೈಟ್ ಕೊಟ್ಟರು, ನಂಗೂ ಒಂದು ಸೈಟ್ ಕೊಟ್ಟವ್ರೆ. ಪಟೇಲ್ರು ಭಾರಿ ನೈಸ್ ಫೆಲೋ. ನೋಡಿ ಗುರುಗಳೇ, ಟೇಬಲ್ ಮೇಲೆ ಇದು 50 ಗುರುಗಳೇ, ಇದು 80 ಗುರುಗಳೇ, ಇದು 100 ಗುರುಗಳೇ.
ಅಲ್ಲ
ಹಿಂಗೇ ಬೇಕರು ಪಟೇಲ್ರು. ಅಯ್ಯೋ, ದೊಡ್ಡಣ್ಣ ಫ್ಲೈಟು ಟಿಕೆಟ್, ಅವಳು ಗೋ ಇನ್ಸೈಡ್ ಗೋ ಇನ್ಸೈಡ್ ಅಂತಾಳೆ. ಯಾರು ಯಾರು ಇದನ್ನು ತೆಗೆದ್ಲು, ಹಿಂಗೆ ಹಾಕಕ್ಕೆ ಹೋದ್ಲು, ಆಗ್ತಿಲ್ಲ, ಹಿಂಗೆ ನಿಂತ್ಕಂತ.
ಏನಷ್ಟೇ ಸರ್.
ಸಾರಿ, ನಾನೇನು ಮಾಡೋಕ್ಕೆಲ್ಲ ಒಳಗೆ ಅದು ಹಾಕ್ಬಿಟ್ಲು. ಆ ಹೊಟ್ಟೆ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಹೊಟ್ಟದ್ಲು.
ಕೋಗಿಲೆ ಓ ಕೋಗಿಲೆ, ಯಾವೂರ ಸುದ್ದಿಯ ಹೊತ್ತು ತಂದೆ.
MLA ಆಗಿದ್ದೆ. ಅದೇ ಟೈಮ್ನಲ್ಲಿ ಸಿದ್ಧಲಿಂಗಯ್ಯನವರು ಹೊಸದಾಗಿ, ಅವಾಗಿನ್ನೂ ಹುಡುಗ, ಅವರು MLC ಆದರು.
ಓ, ಇವರು ದಲಿತ ಕವಿ,
ದಲಿತ ಕವಿಯವರು ಅವರು. ಗೊತ್ತಿಲ್ಲ, ಹೈಟ್ ಕಡಿಮೆ, ಗಡ್ಡ, ವಿಪರೀತ ವಿಟ್ಟಿ ಫೆಲೋ, ಸಖತ್ತು ನಗ್ಸೋರವರು ಆಸೆ.
ಹಾಸ್ಯಪ್ರಜ್ಞೆ.
ಆಮೇಲೆ ಆದರೆ ಅವ್ರು ಫಿಸಿಕಲಿ ಅವ್ರನ್ನ MLA ಅಂತ ಯಾರು ಕರೆಯೋಕ್ಕಾಗ್ತಿರ್ಲಿಲ್ಲ. ಅವ್ರು ಕಾರ್ಡ್ ಗೀಡ್ ತೋರಿಸಿ ಕನ್ಫರ್ಮ್ ಮಾಡಿದ್ರೆ ಒಳಗೆ ಬಿಡ್ತಿದ್ರು, ಇಲ್ದ್ರೆ ಬಿಡ್ತಾನೆ ಇಲ್ಲ, ಓ ಗಲಾಟೆ ಮಾಡ್ಬೇಡ ಅಂತ ಅನ್ನೋರು ಅಂತ ಆಗಿದ್ರು. ಅದನ್ನು ಅವರು ಒಪ್ಕೊಳ್ಳೋರು ಪಾಪ. ಆಮೇಲೆ ಒಂದು ದಿವಸ, ಗುರುಗಳೇ ನೀವು MLC, ನಾನು MLC, ಆದರೆ ನಾನು MLC ಥರ ಓಡಾಡೋಕ್ಕಾಗಲ್ಲ ನಿಮ್ಮಷ್ಟು. ನೀವು ಹೋಗ್ತಿದ್ದಂಗೆ ಎಲ್ಲರೂ ನಮಸ್ಕಾರ ಹೊಡೆದ್ಬಿಡ್ತಾರೆ. ನನಗೆ ನಮಸ್ಕಾರ ನಾನು ಹೊಡೆದ್ರು ಹೊಡೆಯಲ್ಲ. ಈ ಕಾರ್ಡ್ ಕೊಟ್ಟರು ಯಾರ್ದೋ ಕಾರ್ಡ್ ಕದ್ದಿದೆಯೇನೋ ಅನ್ಕೊಂಡ್ಬಿಡ್ತಾರೆ ಗುರುಗಳೇ. ನೀವು ಹಂಗಿದ್ದೀರಾ, ಏನು ಮಾಡೋದು ಹೇಳಿ, ಕಡಿಮೆ ಹೈಟಿದ್ದೀರಾ, ಗಡ್ಡ ಬಿಟ್ಟಿದ್ದೀರಾ, ಸೊ ಮತ್ತು ಕೈ ಕಟ್ಕೊಂಡು ಹಿಂಗೆ ಓಡಾಡ್ತಿರ್ತೀರ, ಹೆಂಗೆ ಸಾಧ್ಯ ಅಂತ. ಏನೋ ಏನು ಮಾಡೋದು, ಈಗ ಒಂದು ಉಪಕಾರ ಆಗ್ಬೇಕಲ್ಲ, ಏನು ಉಪಕಾರ? ಎಲ್ಲರಿಗೂ ಸರ್ಕಾರದಲ್ಲಿ ಸೈಟ್ ಕೊಟ್ಟರು, ಸಾಹಿತಿ ಅಂತ ನನಗೂ ಒಂದು ಸೈಟ್ ಕೊಟ್ಟವ್ರೆ. ಆದರೆ ತೊಗೊಂಡೆ, ಈಗ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಸೈಟು ಬದಲಾಯಿಸ್ಕೊಡ್ಬೇಕು, ಅದು ಬೇಡ. ಯಾಕೆ? ಎಲ್ಲಿ? ಜೈನರದಲ್ಲೇ ಕೊಟ್ಟಿದ್ದಾರೆ. ಜೈನರದಂಥ ಜಾಗಕ್ಕಿಂತ ಸೈಟ್ ಬೇಕಾ ಸಿದ್ಧಲಿಂಗ ಅಂದರೆ? ಆಮೇಲೆ ನೀವು MLC, ನಾನೇನು ಇನ್ಫ್ಲೂಯೆನ್ಸ್ ಮಾಡೋದು? ನಾನು ಇನ್ಫ್ಲೂಯೆನ್ಸ್ ಮಾಡೋ ಬದಲು ನೀವೇ ಮಾಡ್ಬೋದು, ನೀವು 4 ಜನಕ್ಕೆ ಮಾಡೋ ಥರದಲ್ಲಿದ್ದೀರಾ. ಅಲ್ಲ, ಅದೆಲ್ಲ ನೀವು ಹೇಳಿದ್ದೆಲ್ಲ ನಿಜ, ಆದರೆ ಜನ ನನ್ನ ಹಂಗೆ ತಗೊಳ್ಳಲ್ಲ. ಅದಕ್ಕೆ CM ಗೊತ್ತಿಲ್ವಾ ಅಂದರೆ, ಗೊತ್ತಿದೆ ಗೊತ್ತಿದೆ, ಗೊತ್ತಿದ್ಮೇಲೆ ಹೋಗ್ಬೋದು. ಏನೋ ಒಂಥರ ಭಯ ಸರ್, ನೀವು ಬಂದು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಸರ್. ಸರಿ ಆಯ್ತು ಬನ್ನಿ. ಯಾಕೆ ಬೇಡವಾದ ನಿಮಗೆ, ಎಲ್ಲಿ ಬೇಕು ನಿಮಗೆ, ಅದು ಎಲ್ಲಿ ತೋರಿಸ್ತಾರೋ ಬೇರೆ ಕಡೆ ತಗೊಂತೀನಿ ಸರ್ ಅಂತ.
ಜಯನಗರ ಬೇಡ,
ಅದು ನಾನು ತಗೊಂಡ್ರೆ ಸೈಟ್ ಬೇಡ ಅಷ್ಟೇ ಹೇಳಿದ್ರು. ಸರಿ ಬನ್ನಿ. ಪಟೇಲ್ರು ಭಾರಿ ನೈಸ್ ಫೆಲೋ.
ಪಟೇಲ್ ಟೈಮ್ ಅದು.
ಪಟೇಲ್ರು ಕರ್ಕೊಂಡೋಗಿ ನಾ ಪರಿಚಯ ಮಾಡೋಂತಾರೆ, ಏನೋ ಇವ್ರಿಗೆ ಗೊತ್ತಿಲ್ವಂತ ಸರ್, ನಮ್ಮ ಕವಿಗಳು, ಕವಿ ಗೊತ್ತಿಲ್ವೇನಯ್ಯ, ಬದಲಾವಣೆ ಮಾಡಿ ಬರೆದಂಥ ದೊಡ್ಡ ಕವಿ ಅವರು, ಆ ಸಮಾಜದಲ್ಲೇ ಒಬ್ಬ ದೊಡ್ಡ ಕವಿ ಅವನು, ನಾನು ಎಷ್ಟು ಅವ್ರ ಕವನಗಳು ಓದಿದ್ದೀನಿ ಅಂತ ಹೇಳಿದ್ರು ಅವರು. ಒಳ್ಳೇದಾಯ್ತು ಗುರುಗಳೇ, ಒಳ್ಳೇದ ಕವಿಗಳೇ. ಆಮೇಲೆ ಇನ್ನಾದ್ರು ಹೊಸ್ತು ಬರೆದ್ರ ನೀವೀಗ ಎಲ್ಲ ಕೇಳಿ ಹಿಂಗೆ ಕುಂಡ್ರಿಸ್ಕೊಂಡ್ರು. ಅದೆಲ್ಲ ಮಾತುಕತೆ ಆದಮೇಲೆ ನೀನು ಅವ್ರಿಗೆ ಪರಿಚಯ ಮಾಡ್ತೀಯಲ್ಲ, ನೋಡಿ ಸಿದ್ಧಲಿಂಗ ಸುಮ್ಮನೆ ಬನ್ನಿ ಅಂತ ಕರ್ಕೊಂಡು ನೀವು ಬಂದಿದ್ರೆ ಆಗಿತ್ತು ಎಲ್ಲ ಕೆಲಸ ಆಗೋದೆಲ್ಲ. ಇರ್ಲಿ ಬಿಡಿ, ಒಟ್ಟಿಗೆ ಬಂದಿದ್ದೀರಲ್ಲ ಚಂದ್ರು, ನೀನು ಸಿನಿಮಾ ಹಾಂ ನೋಡಿ ಸರ್, ಹಾಂ ಹೇಳಿ ಏನು ಹಿಂಗೆ ಕೂತಿದ್ದಾರೆ. ಸರ್ ನನಗೆ ಒಂದು ಸೈಟ್ ಅಲರ್ಟ್ ಆಗಿದೆ, ಆ ಸೈಟು ಬದಲಾಯಿಸ್ಕೋಬೇಕಾಗಿತ್ತು, ಕೊಟ್ಬಿಟ್ಟಿದ್ದಾರೆ ನನಗೆ, ಅದನ್ನು ವಾಪಸ್ ಕೊಟ್ಬಿಡ್ತೀನಿ, ನನಗೆ ಬೇರೆ ಕಡೆ ಎಲ್ಲಿ ಸಿಗುತ್ತೋ ಅಲ್ಲೇ ಕೊಡ್ಸೋದಕ್ಕೆ. ಯಾಕೆ ಯಾಕೆ ಸಿದ್ಧಲಿಂಗ ಅಂದರೆ ಎಲ್ಲಿ ಕೊಟ್ಟಿದ್ದಾರೆ? ಜಯನಗರಕ್ಕಿಂತ ಬೇಕಾ ಸಿದ್ಧಲಿಂಗ? ಜಯನಗರ ಗುಡ್ ಪ್ಲೇಸು ಇರೋದ್ರಲ್ಲಿ. ಇಲ್ಲ, ಆದರೆ ನನಗೆ ಅದು ಮನೆ ಕಟ್ಸೋಕ್ಕಾಗಲ್ಲ ಅಂತ. ಯಾಕೆ? ಅದು ಎಲ್ಲರಿಗೂ ಕೆಲವರಿಗೆ 30-40, 40-60, 50-80 ಕೊಡ್ತಾರೆ. ನನಗೆ 50-80 by 100 ಕೊಟ್ಟಿದ್ದಾರೆ, ಅದರಿಂದ ಸ್ವಲ್ಪ ಕಷ್ಟ ಸರ್ ಅಂತ ಅಂದರು. ನೀವು ಯೋಚನೆ ಮಾಡೋದಲ್ಲ ಹಂಗೇನೆ, ಹೆಂಗೆ 50 by 60 by 80 ಹೆಂಗೆ, 50 by 80 by 100 ಹೆಂಗೆ ಅಂತ ಅವ್ರಿಗೂ ಗೊತ್ತಾಗಲಿಲ್ಲ CMಗೂ. ಹೇಗೆ ಸಿದ್ದರಾಮಯ್ಯನವರೇ ಏನೋ ಒಂದು ಮೂಲೆ ಗೀಲೆ ಏನೋ ಜಾಸ್ತಿ ಬೆಳೆದ್ಬಿಟ್ಟು ಅದೇನೋ ಆ ಥರದ್ದೆಲ್ಲ. ಇಲ್ಲ ಗುರುಗಳೇ, ಅದನ್ನು ತೋರಿಸೇ ಬಿಡ್ತೀನಿ ಗುರುಗಳೇ ಅಂದರು. ನೋಡಿ ಗುರುಗಳೇ, ಟೇಬಲ್ ಮೇಲೆ ಇದು 50 ಗುರುಗಳೇ, ಇದು 80 ಗುರುಗಳೇ, ಇದು 100 ಗುರುಗಳೇ.
ಅಳ್ಳ 100 ಅಡಿ ಹಳ್ಳ.
ಹಿಂಗೆ ನಕ್ಕರು ಪಟೇಲ್ರು. ಅಯ್ಯೋ, ಈ ಥರದ ಸೈಟ್ ನೋಡೇ ಇರ್ಲಿಲ್ವಲ್ರಿ, ಮೇಲಕ್ಕೆ ಎಷ್ಟು ಅಂತ ಹೇಳೋದು ಅವರು ಭಾಳ ನಕ್ಕಿದ್ರು. ಅಲ್ಲಪ್ಪ 50 100 ಅಂಥದ್ದೇನು ಗುರುಗಳೇ, ಇದೇ ರೋಡಲ್ಲಿದೆ, ಇದು ಸಿಂಹ ಅವ್ರ ಸೈಟ್ ಇದೆ ನೋಡಿದ್ದೀರಾ?
ಸಿಂಹದು ಅದೇ ಗುಹೆ ಮನೆ.
CR ಸಿಂಹ ಮನೆ ಅದ್ರ ಪಕ್ಕದಲ್ಲೆಲ್ಲ ಬರ್ತದೆ.
ಹಾಂ
ಈಗೆಲ್ಲ ಹಳ್ಳ ಮುಚ್ಚಿದ್ದಾರೆ, ಹಳ್ಳುಗಳವು ಹಿಂಗಿದ್ದಿದ್ದು ಹಿಂಗೆ ಹಳ್ಳ ಅದು, ಈ ಕಡೆಗೂ ಆ ಕಡೆಗೂ ಮಧ್ಯ ಹಳ್ಳ.
ಕರೆಕ್ಟು, ಅಲ್ಲ ಬೆಟ್ಟ ಗುಡ್ಡ. ಹಾಂ,
ಹೌದು, ಎಲ್ಲಿ ಇಂಥದ್ದು? ಅದು ದಯಮಾಡಿ ಅದ್ರಲ್ಲಿ ಮನೆ ಕಟ್ಸೋಕ್ಕಾಗಲ್ಲ ಸರ್. ಹಾಂ, ಒಳ್ಳೆ ಐಡಿಯಾ ಸೀತೆ, ನೀನು ಯಾಕೆ ಯೋಚನೆ, ನೀನು ಮನೆ ಕಟ್ಸ್ಲೇಬೇಡ, ದುಡಿಬೋದು ಅದರಲ್ಲಿ ಅಂದರು. ಹೆಂಗೆ ಸರ್ ಅದು? ಸ್ಕೇರ್ಸಿಟಿ ಇದೆ ವಾಟ್ರದು, ಅಲ್ಲೊಂದು ಬೋರ್ ಹಾಕ್ಸ್ಬಿಡು ಒಳಗಡೆ ಹೋಗಿ, ಆ ಬೋರ್ ನೀರನ್ನೆಲ್ಲ ಅದಕ್ಕೆ ತುಂಬಿಡು, ಲಾರಿನಲ್ಲಿ ಒಡ್ಸೋಕೆ ಹೇಳ್ಬಿಡು, ದುಡ್ಡು ಬರುತ್ತೆ, ಮನೆ ಯಾಕೆ ಕಟ್ಸಿ
ಬೆಂಗಳೂರಿಗೆಲ್ಲ ನೀರು ಸಪ್ಲೈ ಮಾಡಿ
ತಂದಕ್ಕಿರು. ಸರಿ ಮಾಡೋಣ ಬಿಡು, ಬೇಡ ಅದು ಬೇಡ, ಯಾರೋ ತಗೊಳ್ಳೋ ರುಚಿ ಇರ್ತಾರೆ, ತಗೊಂತಾರೆ ಬಿಡಿ ಇಂಥವನ್ನೆಲ್ಲನೂ. ಚೆನ್ನಾಗಿ ಎಕ್ಸ್ಪ್ಲೈನ್ ಅಂತ ಮಾಡ್ತೀರ ಬಿಡಿ, 50 by 80 by 100 ಅಂತ ಅವರು ಅದನ್ನ ನೆನ್ಸ್ಕೊತಾ ಇದ್ದಾರೆ ಎಲ್ಲನೂ ಹೇಳೋಕ್ಕೆ. ಆಮೇಲೆ ಅವ್ರು ಕೇಳಿದ್ರು, ಸರ್ ಗುರುಗಳೇ, ಈಗ ಮಾರಬೇಕಾದ್ರೂ ಕೂಡ ನನಗಾಗಲಿ ತಗೊಳ್ಳೋರ್ಗಾಗಲಿ ಒಂದು ಏಣಿ ಕೊಡಿಸ್ಬೇಕು ಗುರುಗಳೇ. ಯಾಕಪ್ಪ? ಸೈಟ್ ನೋಡ್ಬೇಕಲ್ಲ ಗುರುಗಳೇ,
ಸೈಟ್ ನೋಡ್ಕೊಂಬರಕ್ಕೆ.
ಹೇಗೆ ಸೈಟಿನ ತಳನೇ ಕಾಣಿಸ್ತಿಲ್ಲ ನಮಗೆ, ಹೋಗಿ ಇಳಿದ್ಬಿಟ್ಟು ಇದೇನೋ ನಮ್ಮ ಸೈಟ್ ಅಂತ. ಆಮೇಲೆ ಅವ್ರಿಗೆ ಬದಲಾಯಿಸಿ ಹತ್ತು ಕಡೆ ಎಲ್ಲ RT ನಗರದಲ್ಲಿ ಎಲ್ಲ ಕೊಟ್ಟರು ಅಂತ ಕಾಣಿಸುತ್ತೆ.
ಅಲ್ಲ, ಆರ್ ಆರ್ ನಗರದಲ್ಲಿ ಇದೆಯಲ್ಲ ಅವ್ರ ಮನೆ, ಆರ್ ಆರ್ ನಗರದಲ್ಲಿ.
ಅದು ಅಲ್ಲೆಲ್ಲ ಅಲರ್ಟ್ ಆಯಿತು. ಇದು ಯಾರು ತಗೊಂಡ್ರು ಗೊತ್ತಿಲ್ಲ. ಆ್ಯಕ್ಚುಲಿ ಪ್ರಾಕ್ಟಿಕಲಿ ಹಂಗೆ ಇತ್ತು ಸರ್. ಅವ್ರು ಹೇಳಿದ್ದು ಎಕ್ಸಾಸರೇಷನ್ ಇರ್ಬೋದು, ದೊಡ್ಡ ಹಳ್ಳ ಕೊಟ್ಬಿಟ್ಟವ್ರು ಪಾಪ, ಅವ್ನು ಹೆಂಗೆ ಅಳತೆ ಮಾಡೋದು? ಈ ಥರದ ಪರಿಸ್ಥಿತಿಲಿ ಅವರಿಗೆ ನಮಗೆ ರಾಜಕಾರಣಿಯಾಗಿ ಇನ್ಫ್ಲೂಯೆನ್ಸ್ ಮಾಡಬೇಕಾಗಿ ಬಂತು, ಅವ್ರನ್ನೂ ಇಟ್ಕೊಂಡು.
ಭಾಳ ಒಳ್ಳೆ ಕವಿ ಅವರು.
ಭಯಂಕರ ದೊಡ್ಡ ಕವಿ ಸರ್. ಆಮೇಲೆ ನಮ್ಮೂರಲ್ಲಿ ವೆಂಕಟರಮಣಪ್ಪನವರು ಅಂತ ಇದ್ದರು, ಈ ತಾಲೂಕ್ ಬೋರ್ಡ್ ಪ್ರೆಸಿಡೆಂಟ್. ನಾನು MLA ಆದಾಗ ಅವರಿಗೆ 65 ವರ್ಷ, ಅಂದರೆ ನಾನು 30 ವರ್ಷ, 35 ವರ್ಷ ದೊಡ್ಡವರು. ತೆಲುಗಿನಲ್ಲೇ ಮಾತಾಡ್ತಿದ್ದರು, ಕನ್ನಡನೂ ಚೆನ್ನಾಗಿ ಮಾತಾಡೋರು. ಅವಾಗಿನ ಕಾಲದವ್ರು ಇಂಗ್ಲೀಷು ಚೆನ್ನಾಗಿ ಮಾತಾಡೋರು ಸರ್, ಎಲ್ಲ ಸೋದಿದ್ರು ಕೂಡ ಅದ್ಭುತ ಅದ್ಭುತ. ಆಮೇಲೆ ನಾನು ಅಲ್ಲಿದ್ದು ಎಲ್ಲರಿಗಿಂತ ಚಿಕ್ಕವನು, ಎಲ್ರಿಗೂ 25 ವರ್ಷ ಚಿಕ್ಕ, TAPC president, PLD bank president, taluk party president, ಎಲ್ರಿಗಿಂತ ಚಿಕ್ಕವನು.
ಭಾಳ ಗೌರವ ಕೊಟ್ಟು ಮಾತಾಡ್ಸೋರು. ನಾನು ಡಿಸಿಪ್ಲಿನ್ ಆಗಿರ್ತಿದ್ದೆ. ಒಂದು ಸತಿ ವೆಂಕಟರಮಣಪ್ಪನವ್ರ ಊರು, ಆ ಊರಿನಲ್ಲಿ ಫಂಕ್ಷನ್ ಇಟ್ಕೊಂಡ್ಬಿಟ್ಟು ಡೇಟ್ ಕೊಟ್ಬಿಡಿ ಚಂದ್ರು ಅವರೇ, ಸಾರಿಗೆ ಸಾರ್ ಬೇಡಿ ಅಂತ ಹೇಳ್ತಿದ್ದೆ ನಾನು. ಹಾಂ ಚಂದ್ರು ಡೇಟ್ ಕೊಟ್ಬಿಡಪ್ಪ ನನ್ನ MLA ಆಗಿ, ಇದು ನಮ್ಮೂರಿಗೆ ನೋಡು, ಬರೋಣ, ನಿಮ್ಮೂರಿಗೆ ಬರೋಕ್ಕಾಗ್ತಾ ಇಲ್ಲ. ಆದರೆ ಅದು ನಿನಗೆ ಹೆಕ್ಟಿಕ್ ಪ್ರೋಗ್ರಾಮ್, ಯಾಕೆಂದರೆ ನನ್ನ ಊರಿನಲ್ಲಿ ಚುನಾವಣೆಗೆ ನಿಲ್ಲಬೇಕಾಗಿದೆ ನಾನು. 10-12 ಹಳ್ಳಿಗೆ ಬೆಳಗ್ಗಿನ ಸಾಯಂಕಾಲ ತನಕ ಟೂರ್ ಮಾಡ್ಬಿಡೋಣ, ಊಟ ತಿಂಡಿ ಎಲ್ಲ ಅಲ್ಲೇ ಮಾಡಿಸ್ತೀವಿ, ಹಾಂ ಗೊತ್ತಾಯ್ತಲ್ಲ. ಹ್ಞೂ ನಾನು ಆ ಪಾಂಪ್ಲೆಟ್ಸ್ ಹಾಕ್ಬಿಡ್ಲಾ ಅಲ್ಲ. ನಮ್ಗೆ ಅದೇ ಟೈಮ್ನಲ್ಲಿ ನಾಗರಾಜ ಮೂರ್ತಿ ಇದ್ರಲ್ಲ ನಮ್ಮ ಗೆಳೆಯರು, ಅವರ ತಮ್ಮ ಅದೇ ಟೈಮ್ನಲ್ಲಿ ಅದೇ ದಿವಸ ಹಿಂದಿನ ದಿವಸ ಆತ್ಮಹತ್ಯೆ ಮಾಡ್ಕೊಂಬಿಟ್ಟ ಒಬ್ಬ ನಾಗರಾಜ ಮೂರ್ತಿ ಅವ್ರ ತಮ್ಮ. ಏನೇನೋ ಕಾರಣ ಅವ್ರದ್ದು ಆತ್ಮಹತ್ಯೆ ಮಾಡಿ ನನಗೆ ಗೊತ್ತಾಯ್ತು. ನಾನು I was MLA ಅಲ್ಲ, ಆ ಪೋಸ್ಟ್ ಮಾರ್ಟಮ್ಗೆ ಪೊಲೀಸ್ಗೆ ಅಂತ ನಾಗರಾಜ ಮೂರ್ತಿ ಸ್ವಲ್ಪ ಕಣ್ಣಲ್ಲಿ ನೀರು ಹಾಕ್ಕೊಂಡು ಬಂದು ಈ ಥರ ಹಿಂಗಾಗಿದೆ, ನಾನು ಇರ್ತೀನಿ ಬಿಟ್ರಿ ಪರವಾಗಿಲ್ಲ, ಬಿಟ್ಟು ಹೋಗೋಕ್ಕಾಗತ್ತೆ ಇಂಥ ಟೈಮ್ನಲ್ಲಿ ಗೆಳೆಯರದಂತ ನಾನು ಅಲ್ಲಿಗೆ ಇನ್ವಾಲ್ವ್ ಆಗ್ಬಿಟ್ಟೆ. ಇವರು ಫೋನ್ ಮಾಡೋರೆ, ಲ್ಯಾಂಡ್ಲೈನು ಫೋನ್ ಮಾಡಿದ್ರು ಸಿಕ್ಕಿಲ್ಲ, ಫೋನ್ ಆಫು, ನಾನಿಲ್ಲ, ಪ್ರೋಗ್ರಾಮ್ ಹಾಕೊಂಬಿಟ್ಟವ್ರೆ. ಅವತ್ತು ಗೊತ್ತಾಗಿರೋದು, ಕ್ಯಾನ್ಸಲೇಷನ್ನು ಮಾಡ್ಸೋಕ್ಕಾಗಲ್ವಲ್ಲ. ಚುಂಗಾಬರು ನಮ್ಮ MLA ಹಿಂಗೆ ಮಾಡ್ಬಿಟ್ರಲ್ಲ ಅದು ನನಗೆ ಅಂತ ಸಿಟ್ಟು ಬಂದ್ಬಿಟ್ಟು ಒಂದು ದಿವಸ ಆಗೋಯ್ತು. ಎರಡನೇ ದಿವಸ ಮಾಡ್ಬಿಟ್ರಿ, ಎರಡನೇ ದಿವಸ ಹುಡಿಕಂಡೆ ಅಲ್ಲ, ಅದು ಊರಿಗೆ ಹೋದೆ ನಾನು. ಆಮೇಲೆ ಗೊತ್ತಾಯಿತು ಹೇಳೋಣ ಅಂತ, ಅವ್ರು ಫೋನ್ ತೊಗೊಂಡಿಲ್ಲ. ಊರಿಗೆ ಹೋಗಿ ಹೇಳ್ ಕಳ್ಸೋಕೆ ಹೋಗಿ ಭಾರಿ ಬಂದು, ಏನು ಹೀಗೆ ಮಾಡೋದು, ಇಷ್ಟು ಬೇಜವಾಬ್ದಾರಿ, ಒಳ್ಳೆಯವರು ಅಂದ್ಕೊಂಡಿದ್ದೀವಿ, ಬೇಜವಾಬ್ದಾರಿತನ ನಿಮ್ಮದು, ನಮಗೊಂದು ಮಾತು ಹೇಳಬೇಕಾಯ್ತು, ಏನೂ ಹೇಳಿಲ್ಲ, ನೀವೇನು ಕತೆ, ಯಾಕೆ ಬರಲೇ ಇಲ್ಲ, ಸತ್ಯ ಹೇಳಿದ್ರೆ ನಿಮ್ಗೆ ಗೊತ್ತಾಯ್ತು ಹೇಳಿ ಏನು ಅಂತ, ನೀವು ನಾಳೆ ಹೊರಡಬೇಕು, ಇವತ್ತು ರಾತ್ರಿ ಒಬ್ಬ ಗೆಳೆಯರ್ದು ಆತ್ಮಹತ್ಯೆ ಆಯಿತು, ಸ್ನೇಹಿತರ ಪರಿಚಯ ತಮ್ಮ, ಹಾಂ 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 ಸರಿ ಸರಿ, ಅದ್ರದ್ದು ಕೆಲಸಗಳಿತ್ತು ಅಂತ ಅಂದ್ಬಿಟ್ಟು ಅದ ಸ್ವಲ್ಪ ಪೋಸ್ಟ್ ಮಾರ್ಟಮ್ಮು ಇದೆಲ್ಲ ಆಗಬೇಕಾಯ್ತು. ಓ ಹಂಗಾಗೋಯ್ತಾ, ಡೌನ್ ಅದು ಹೀಗಾಗಿದ್ದಾರೆ. ಸೂಸೈಡು ಆತ್ಮಹತ್ಯೆ ಮಾಡ್ಕೊಂಡವ್ರು ಅಂತ ನಾನು ಹೇಳಿ ಆ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೆ ಅಂದಮೇಲೆ ಅದೆಲ್ಲ ಸಿಟ್ಟು ಕಡಿಮೆ ಆಗೋಯ್ತು. ಹ್ಞೂ ಸರಿ ಸರಿ ಆಯ್ತಾಯ್ತು ಬಿಡಿ, ಹೀಗಾಗಿದ್ದಾರೆ. ನಜೀರ್ ಸಾಬ್ ಸತ್ತೋದ್ರಲ್ಲ ಸರ್ ಮೊನ್ನೆ, ಅವ್ರು ಹೋಗಿದ್ದಾರೆ, ಅವ್ರಿಗೆ ಕೇಳ್ಕೊಂಬಂದ್ರೆ ಗೊತ್ತಾಗುತ್ತೆ ಇವ್ರು ಹೆಂಗೆ ಹೋಗಿದಾರೋ ಏನು ಕತೆನೋ ಅಂತ. ನಾನು ತಮಾಷೆ ಮಾಡಿದೆ, ನಜೀರ್ ಸಾಬ್ ಸತ್ತವ್ರು ತಾನೇ ಸರ್, ಆತ್ಮಹತ್ಯೆ ಅಂದ್ರೆ ಅದೇ ಅಲ್ವಾ ಸರ್, ಇವ್ರು ಸತ್ತೋಗಿದ್ದಾರೆ, ಅವ್ರು ಹೆಂಗಿದ್ದಾರೆ ಅಂದ್ರೆ ಹೆಂಗೆ, ತೋ ಒಳ್ಳೆ ನನ್ನ ಸಿಟ್ಟಲ್ಲಿ ಏನೋ ಕೇಳಿದೆ ಅಂತ ಕಂಡು ಅಷ್ಟು ಸಿಟ್ಟು ಅದೆಲ್ಲ 2 ನಿಮಿಷದಲ್ಲಿ ಹೊರಟೋಗಿ ಇಬ್ರು ಏನಾಗಿತ್ತು ಏನು ಕತೆ ಅಂತ ಎಲ್ಲ ಅವ್ರು ಕೇಳ್ಕೊಂಡು ಮಾತಾಡ್ಕೊಂಡು ಸಣ್ಣ ಸಣ್ಣ ಘಟನೆಗಳು. ಇದು ಮುಗೀತಾ. ನಮ್ಮ ಸರ್ಕಾರದಲ್ಲಿ ಯೋಜನೆಗಳನ್ನ ಹಾಕ್ಬಿಟ್ಟಿದ್ದು. ಏನು ಯೋಜನೆಗಳು? 2 ರೂಪಾಯಿ KG ಅಕ್ಕಿ ಆವಾಗಿನ ಕಾಲದಲ್ಲಿ ರಾಮಕೃಷ್ಣ ಹೆಗ್ಡೆಯವರು ಚೀಫ್ ಮಿನಿಸ್ಟರ್ 2 ರೂಪಾಯಿ KG ಅಕ್ಕಿ ಕೊಡ್ತೀವಿ, ರಾಗಿ ಕೊಡ್ತೀವಿ, ಆಮೇಲೆ ವಿಧವೆಯರಿಗೆ ವಿಧವೆ ಮಾಸಾಸನ ಕೊಡ್ತೀವಿ, ಗರ್ಭಿಣಿಯರಿಗೆ ಗರ್ಭಿಣಿ ಭತ್ಯೆ ಕೊಡ್ತೀವಿ, ಪಂಪ್ ಸೆಟ್ ಹಾಕಿರೋರಿಗೆ ಸಬ್ಸಿಡಿ ಕೊಡ್ತೀವಿ, ಅದೆಲ್ಲ ಪ್ರಚಾರ ಮಾಡ್ಬೇಕು ನಮಗೆ ಅಂತ ಹೇಳ್ಬಿಟ್ಟಿದ್ರು. ನಾವು ಚೆನ್ನಾಗಿ ಪ್ರಚಾರ ಮಾಡ್ಕೊಂಬಂದ್ಬಿಟ್ಟು ಸೊ ಇದೆಲ್ಲ ಮುಗಿಸ್ಬಿಟ್ಟೆ, ಎಲ್ಲ ಆಯಿತು. ಒಂದು ದಿವಸ ತಾಲೂಕು ಆಫೀಸ್ಗೆ ಹೋಗ್ತೀನಿ. ಇದಾಗಿ ಹೇಳಿದ್ದೆಲ್ಲ ಆಗಿ ಒಂದು 4-5 6-7 ತಿಂಗಳಾಗೋಗಿದೆ. ತಾಲೂಕು ಆಫೀಸ್ನಲ್ಲಿ ಜನ ಸೇರಿಬಿಟ್ಟು ಗಲಾಟೆ ಆಗ್ತಾಯಿದೆ. ಒಂದು ಹುಡುಗಿ ಹೆಂಗಸು ಬರ್ಕೋತಾ ಇದ್ದಾಳೆ. ನಮ್ಮ ಆಫೀಸು ಅಲ್ಲೇ ಇದ್ದಿದ್ದು, ಗೌರಿಬಿದನೂರು ತಾಲೂಕು ಆಫೀಸು ಅದ್ರ ಪಕ್ಕದಲ್ಲೇ.
ಗೌರಿಬಿದನೂರು.
ನಾನು MLA ಆಗೋದೆ, MLAನೇ ಬಂದರು ಬಗೆಹರಿಸ್ತಾರೆ ಬಿಡಪ್ಪ ಅಂತ. ತಹಸೀಲ್ದಾರು BDO ಜಗಳ ಆಗ್ಬಿಟ್ಟಿದೆ, ಹುಡುಗಿ ಹೆಂಗಸು ಒಂದು ಜೊತೆ ಊರವರೆಲ್ಲ ಸೇರ್ಕೊಂಡ್ಬಿಟ್ಟಿದೆ ಒಂದಷ್ಟು ಜನ. ನಾನು ಹೋಗಿದ್ದು, ಏನ್ರಿ ಗಲಾಟೆ ಅದು ಯಾಕ್ರಿ ಬಗೆಹರ್ಸೋಕ್ಕಾಗಲ್ಲ, ತಹಸೀಲ್ದಾರ್ ನೀವಿದ್ದೀರಾ, BDO ನೀವಿದ್ದೀರಾ, ಅವ್ನು ಸ್ವಲ್ಪ ಕಷ್ಟ ಇದೆ ಸರ್, ಇದು ಬಗೆಹರ್ಸೋಕ್ಕಾಗ್ತಾ ಇಲ್ಲ, ಸ್ವಲ್ಪ ನೀವೇ ಬಗೆಹರಿಸಿ. ಏನಮ್ಮ ಏನಾಯ್ತಮ್ಮ? ನಾನು ನೋಡಿದ ತಕ್ಷಣ ಆಕೆ, ಏನಮ್ಮ ಏನಾಯ್ತಮ್ಮ ಬಗೆಹರಿಸೋಣ ಹೇಳಮ್ಮ ಅಂದ್ರೆ, ಹೋ ನೀನಾ, ನಿನ್ನಿಂದ ನಾನು ಬಸ್ರಿ ಆಗಿದ್ದೀನಿ, ಗರ್ಭಿಣಿ ಬಚ್ಚ ಹಿಂಗೆ ಎಲ್ಲರೂ ನನ್ನ
ಪಬ್ಲಿಕ್ಕು
ನಮ್ಮ MLA ಏನು ಕತೆ ಇದು, ನಮ್ಮ ಒಂದು ನಿಮಿಷ ಅದೇ ನಿಮ್ಮ ಥರನೇ ಎಲ್ಲರೂ ಗುರುಗುಟ್ಕೊಂಡು ನೋಡ್ತಾ ಇದ್ದಾರೆ. ಏನು ಚಂದ್ರು ಇಷ್ಟು ಇದು ವಯಸ್ಸು ಬೇರೆ ಚಿಕ್ಕದಲ್ಲ ನನಗೆ, 31 ವರ್ಷ MLA, ಮತ್ತೊಂದು ಇವರೆಲ್ಲ ಸೀನಿಯರ್ಸ್. ಹೇಳ್ಬಿಟ್ಟ ಅಷ್ಟು ಜೋರಾಗಿ, ನಿನ್ನಿಂದಲೇ ಆಗಿದ್ದು ನಾನು, ನಿನ್ನಿಂದನೇ ಅದು ಹೇಳಿದ್ದಕ್ಕೆ, ಗರ್ಭಿಣಿ ಆಗಿದ್ದು ನಿನ್ನಿಂದ, ಗರ್ಭಿಣಿ ಬತ್ತಿ.
ಏಕವಚನ.
ಏನಮ್ಮ ಊರಲ್ಲಿ ತಪ್ಪು ತಿಳ್ಕೊತಾ ಇದ್ದಾರೆ, ಹಂಗೆ ಹೇಳಬೇಡಿ, ತಹಸೀಲ್ದಾರ್ ಏನು ಕರೆಕ್ಟಾಗಿ ಹೇಳಿ, ಏನದು ನೀನು ಹೇಳ್ದಲ್ಲ ಪ್ರಚಾರ ಮಾಡ್ಕೊಂಬರ್ಲಿವ, ಯಾರೇ ಗರ್ಭಿಣಿ ಆಗಲಿ ಒಂದು ಎರಡಕ್ಕೆ ಇಷ್ಟು ಭತ್ಯೆ ಕೊಡ್ತಾರೆ ಭತ್ಯೆ ಕೊಡ್ತಾರೆ, ಅದೇ ಸರಿ ಪ್ರಚಾರ ಮಾಡಿದ್ದಕ್ಕೆ ತಾನೇ ನೀನಾಗಿರೋದು, ನಿನ್ನಿಂದ ಅಂತ ಹೇಳ್ತೀಯಲ್ಲಮ್ಮ ಹೆಂಗಮ್ಮ ಅಂತ. ಅದೇನು ನಿಮ್ಮಿಂದಲೇ ತಾನೇ, ನೀವೇ ತಾನೇ ಮಾಡಿದ್ದು. ತಿರ್ಗಾ ಅವಳದ್ದು ವಾದ ಏನಂದರೆ ನೀವೇ ತಾನೇ ಇದನ್ನೆಲ್ಲ ಮಾಡಿದ್ದು. ಅದು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ರಿಗೂ ಗೊತ್ತಾಗಿ ನನ್ನ ಮೇಲೆ ಕನಿಕರ ಬಂದು ಆಮೇಲೆ ಬೈದೇವ್ರಿ ತಹಸೀಲ್ದಾರ್, ಏನ್ರಿ ಅಂತಂದ್ರೆ ಬೀದಿಯಲ್ಲಿ ನಿಂತ್ಕೊಂಡು ಗಲಾಟೆ ಮಾಡ್ಕೊಳ್ಳೋದೇನ್ರಿ, ಚೇಂಬರಲ್ಲಿ ಕೂರಿಸ್ಕೊಂಡು ಯೋಜನೆ ಹೇಳ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಡತ್ತಾನೆ. ಅದೇ ಸಹ ಅದು ಅವಳು ಸಿಟ್ಟು ಮಾಡ್ಕೊತಿರೋದು, ದುಡ್ಡು ಕೊಡೋಕ್ಕಾಗ್ತಿಲ್ಲ ಅವ್ರ ಕೈಗೆ ಅಂತ. ಯಾಕೆ ಇದು ಮೆತ್ತಿಗೆ ಇಬ್ಬರು ಗಂಡದಿರು ಬಂದು ಕೇಳ್ತಾ ಇದ್ದಾರೆ ಸರ್ ಅಂತ. ನಾನು ಈ ಥರ ಕತೆ ಏನು ಮಾಡಬೇಕು? ಮತ್ತು ಅಲ್ಲ ಅಫಿಷಿಯಲ್ ಅವಳು ಹೇಳೋದು ಎರಡನ್ನೂ ಅಫಿಷಿಯಲ್ ಏನೋ ಥರ ಸರ್, ಅವರು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಅಂತ, ನಾವು ದುಡ್ಡು ಹೆಂಗೆ ಕೊಡೋದು, ಅದರೊಳಗೆ ಗಂಡಂಗೆ ಕೊಡಬೇಕು ಅಂತ ಬರೆದಿದ್ದಾರೆ. ಓಹ್ ಸರಿ ಹೋಗ್ಲಿಲ್ವಲ್ಲಪ್ಪ ಇದು ಅಂತ. ಸರಿ ಆಮೇಲೆ ಮಾತಾಡಿ ಬಾರಮ್ಮ ಎಲ್ಲ ಕೊಡಿಸ್ತೀನಿ, ಯೋಚನೆ ಮಾಡಬೇಡ ಅಂತ ಹೇಳಿ ಅವರಿಬ್ಬರೂ ಬಂದಿದ್ದಾರೆ ಅಲ್ಲಿ. ಆಗ ಸರಿ ಅದನ್ನು ಬಗೆಹರಿಸ್ದೆ. ಆಮೇಲೆ ನಾನೇ ಗಲಾಟೆ ಮಾಡ್ಬಿಟ್ಟು ರೂಲ್ಸ್ ಹೇಳ್ಬಿಟ್ಟು ಚೇಂಜ್ ಮಾಡಿಬಿಟ್ಟು ಅವ್ರಿಗೆ ಕೊಟ್ಬಿಡಿ, ಹೆಂಗಸ್ ಕೈಗೆ ಕೊಟ್ಬಿಡಿ, ಗರ್ಭಿಣಿ ಶುಶ್ರೂಷೆ ಗರ್ಭಿಣಿ ತಾನೇ ಕೊಡಬೇಕು, ಕೊಟ್ಬಿಡಿ, ಮಿಕ್ಕಿ ತಲೆ ಕೆಡ್ಸ್ಕೊಬೇಡಿ ಅಂತೇಳಿ ಇಲ್ಲಿ ಸರ್ಕಾರಕ್ಕೆ ಬಂದು ಹೇಳಿ ಈ ಥರ ಅನಾಹುತ ಆಗುತ್ತೆ, ಗರ್ಭವತಿ ಯಾರಿಂದ ಆಯಿತು ಅನ್ನೋ ಪ್ರಶ್ನೆ ನಮಗೆ ಬೇಕಾಗಿರಲ್ಲ, ಗರ್ಭಿಣಿ ಭತ್ಯೆ ತಾನೇ ಕೊಡ್ಬೇಕಾದ್ರು ಕೊಡಿ ಅಂತ ಏನೇನು ಮಾಡೋದು ಭಾಳ ಕಾನೂನುಗಳನ್ನೇ ಚೆಕ್ಔಟ್ ಮಾಡಿದ್ದಾಯ್ತು. ಆಮೇಲೆ ಆ ಥರದ್ದಾಯ್ತು. ಏನು ಮಾಡೋದು ಕತೆ, ಒಬ್ಬಳನ್ನ ಬಿಟ್ಬಿಟ್ಟಿದ್ದಾಳೆ, ಇನ್ನೊಬ್ಬಳು ಕಟ್ಕೊಂಡಿದ್ದಾಳೆ, ಇಬ್ಬರು ಬಂದ್ಬಿಟ್ಟು ನಾನು ಕಂಡಲ್ವಾ ಫಸ್ಟು ನಾನೇ ನನ್ನ ಹತ್ರ ಈ ಥರದ್ದು ಸೊ ಕೊಡಿ ಅಂತ.
ಅವರಿಬ್ಬರು ಬಂದ್ಬಿಟ್ಟಾರ ನನ್ನ ಅದೊಂದು ಸರಿ ಕೊಡಿ.
ಓ ದೊಡ್ಡ ಕತೆಗಳು ಸರ್ ಇವೆಲ್ಲ, ಕೇಳಿ ಚೆನ್ನಾಗಿತ್ತು. ನಿನ್ನಿಂದನೇ ನಾನು ಗರ್ಭಿಣಿಯಾಗಿದ್ದು, ಕಾಸು ಕೊಡಿ.
ಇದು ಒಂದು ಕತೆ. ನಾನು MLA ಆಗಿದ್ದಾಗ ಆಯ್ತು ಸರಿ, ಬೇಕೋ ಬೇಡವೋ ಇಟ್ಕೊಳ್ಬೇಕೋ ನೋಡ್ಕೊಳ್ಳಿ. ಈ ಪಾತ್ರ ಮಾಡ್ತೀವಲ್ಲ ಒಂದೊಂದ್ಸತಿ, ನಮ್ಮ ಪಿರಿಯಡ್ನಲ್ಲಿ ಇದ್ದವ್ರು ಯಾರ್ಯಾರು ಹೇಳಿ, ತೂಗುದೀಪ ಶ್ರೀನಿವಾಸು, ವಜ್ರಮುನಿ, ದೊಡ್ಡಣ್ಣ, ಸುಂದರ್ ಕೃಷ್ಣರ್ಸು, MP Shankar, Uday Kumar, ಇವರು ಯಾರು ನೋಡಿದ್ರು ಜನಗಳಲ್ಲಿ ಮಕ್ಕಳಲ್ಲಿ ಒಂದು ಏಜ್ನವ್ರಿಗೆ ಹತ್ರಕ್ಕೆ ಹೋಗಿ ಮಾತಾಡಿಸ್ಬೇಕು ಅನ್ನೋ ವಾತಾವರಣ ಇರ್ತಿರ್ಲಿಲ್ಲ.
ದೊಡ್ಡಣ್ಣ
ಫಂಕ್ಷನ್ಗಳು ಅದೇ ಕಾರ್ಯಕ್ರಮ ಅಂದರೆ ಒರಿಜಿನಲ್ ಇವ್ರು ವಿಲನ್ಗಳು ಅಂತಲೇ ಅನ್ಕೊಂಡ್ಬಿಟ್ಟು, ಅಂದರೆ ಆ ಥರ ಪ್ರಿಂಟ್ ಆಗೋಗ್ಬಿಟ್ಟಿತ್ತು ಮನಸ್ಸಿನಲ್ಲೆಲ್ಲ. ನಂಗೆ ಗೊತ್ತಿಲ್ಲ, ಇಷ್ಟು ಜನದ ಮಧ್ಯದಲ್ಲಿ ನಾನು ಹೋದರೆ ನಾನು ಬಂದು ತಪ್ಪುಗಳವರು, ನಾನು ವಿಲ್ಲನ್ನೇ, ಇವ್ರಿಗಿಂತ ಕೆಟ್ಟ ವಿಲ್ಲನ್ಗಳೇ ನಾನು. ಎಲ್ಲ ಪಿಕ್ಚರ್ ಅವ್ರಿಗೆಲ್ಲ ಒಂದೇ ಒಂದು ಫೈಟ್ ಇದೆ, ನನಗೆ ಮಾನಭಂಗನೂ ಇರೋದು, ಫೈಟು ಇರೋದು, ಕೊಲೆನೂ ಇರೋದು ಏನು ಅಂತ ನಾನು ಅವೆಲ್ಲ ಅನ್ನಿಸ್ ಮಾಡೋಕ್ಕೆ ಶುರು ಮಾಡಿದಾಗ ಎಲ್ಲರನ್ನು ಕರೆದೆ, ಇಲ್ಲ ನೀವು ಬರೀ ವಿಲ್ಲನ್ ಅಂದರೆ ಕಣ್ಣು ಕೆಕ್ಕರಿಸಿ ವಿಕಾರವಾದ ರೂಪ ಹಾಕ್ಕೊಂಡು ಗುರು ನಗೋದು, ಅಟ್ಟಹಾಸದಿಂದ ನಗೋದು ಇವೆಲ್ಲ ಏನೂ ಇಲ್ಲ, ನಸ್ಕುನಿಕಾಯಿ ಥರ ನೀವು ಮಾಡ್ತಿರಲ್ಲ, ಶಕುನಿ ಥರ ಆ ಪಾತ್ರ ಹಿಡಿಸಿರುತ್ತೆ ಅವ್ರಿಗೆ.
ಒಂದು ಕ್ಯಾಮ್ರಾನೂ ಇರೋದು.
ಅವ್ರಿಗೆ ನೋಡಿ ನಿಮ್ಮ ಕಂಡ್ರೆ ವಿಲನ್ ಅಂತ ಅನ್ಸೋದೇ ಇಲ್ಲ ಅಂತ. ಸೊ ಬಹುತೇಕ ಸುಮಾರು ವರ್ಷಗಳು ಒಬ್ಬ ನಾಯಕ ನಟನಿಗೆ ಹೆಂಗೆ ಜನ ಬಂದು ಮುತ್ತಿಟ್ಕೊಟ್ಟು ಮಾತಾಡಿಸ್ಕೊಂಡು ತಬ್ಕೊಂಡು ಹೋಗ್ತಿದ್ರು, ಹಂಗೆ ಇವತ್ತಿನವರೆಗೂ ನನಗೆ ನಡೀತಾ ಇದೆ. ಅವ್ರಿಗೆ ವಜ್ರಮುನಿ ಮಕ್ಕಳು ಕಂಡ್ರೆ ಓಡೋಗ್ಬಿಡೋರು, ಉದಯ್ ಕುಮಾರ್ ಕಂಡ್ರು ಓಡೋಗ್ಬಿಡೋರು ಒಳಗಡಿಕೆ. ಒಂದು ಏಜ್ನವರು ಹೆಂಗಸರು ಮಾತಾಡ್ಸೋಕ್ಕೆ ಹೋಗ್ತಿರ್ಲಿಲ್ಲ ಹೆಚ್ಚಿಗೆ ಒಂದು ಕಾಲದಲ್ಲಿ. ಅದು ಆಮೇಲೆ ಆಮೇಲೆ ಚೇಂಜ್ ಆಯಿತು. ನಮ್ಮ ಪಿರಿಯಡ್ನೊತ್ತಿಗೆ ಸಂಪೂರ್ಣ ಪಾತ್ರ ಇದು ಪಾತ್ರ ಇದು ಅನ್ನೋ ಥರದಲ್ಲಿ ಮಾಡಿಸಿ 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 ಅದೊಂದು ನನಗೆ ಆನಂದವಾದ ವಿಚಾರ. ನನ್ನ ಪಿರಿಯಡ್ನಲ್ಲಿ ಹೆಣ್ಮಕ್ಳು ಕೂಡ ಖಳನಾಯಕರನ್ನ ಪ್ರೀತಿಸೋ ಥರ ಬಂದಿದ್ದು, ಪಾತ್ರ ಅಷ್ಟೇ, ಅವರು ಅಂಥವ್ರಲ್ಲ ಅಂತ ನಮ್ಮ ಅಭಿನಯದ ಮುಖಾನೇ ಅದು ಪ್ರಯತ್ನ ಮಾಡೋಕ್ಕೆ ಸಾಧ್ಯ ಆಯಿತು ಅನ್ನೋದು ಒಂದು ಮಾಹಿತಿ ಇರಲಿ ನಿಮಗೆ ಅಂತ ನಾನು ಅದನ್ನು ಕೊಡ್ತಾ ಇದ್ದೀನಿ. ಹಾಂ,
ಆಮೇಲೆ ನೀವು ಹಾಸ್ಯ ಪಾತ್ರ ಜಾಸ್ತಿ ಮಾಡಿದ್ರೆ ಸರ್, ಬಹುಶಃ ಅದು ದೊಡ್ಡ ಇಂಪ್ಯಾಕ್ಟ್ ಆಗಿರುತ್ತೆ.
ಅದು ಅದು ಭಾಳ ಭಾಳ ಹಾಸ್ಯ ಕರುಣಾಜನಕವಾದಂಥ ಪಾತ್ರಗಳು. ಅದು ಅತ್ತೆ ಸೊಸೆ ಗಲಾಟೆ
ಎಸ್ಪೆಷಲಿ ಮಾಲಾಶ್ರೀ ಫಿಲ್ಮ್ ಸೀರೀಸ್ಗಳಲ್ಲಿ
ಮೇ ಬಿ ನೀವು ಹೇಳಿದ್ದು ಕರೆಕ್ಟ್, ಪರಿವರ್ತನೆ ಅದಾಗಿರ್ತದೆ. ಆಮೇಲೆ ನನ್ನ ರೂಪಗಳು ಕೂಡ ವಿಕಾರವಾದ ರೂಪಗಳನ್ನು ಮಾಡಲೇ ಇಲ್ಲ. ವಿಲ್ಲನ್ನು ಕೂಡ, ಇಲ್ಲೊಂದು ಮಾರ್ಕು, ಕಣ್ಣು ಕೆಂಪಗಾಗಿರೋದು, ಆಮೇಲೆ ವಿಜು ಆ ಥರದ್ದೆಲ್ಲ ನಗೋದು, ಆ ಥರದ್ದು ಎಲ್ಲ ಎಲ್ಲ.
ಮಚ್ಚೆ, ಸ್ಟೀರಿಯೋ ಟೈಪ್ ನಗು,
ಆಮೇಲೆ ಕೂದಲು ಗೀದಲು ಎಲ್ಲನೂ ಒಂದು ನಾರ್ಮಲ್ ಮನುಷ್ಯರ ಜೊತೆನೇ ಇದ್ದು ಮಾಡೋ ಕೆಲಸದಲ್ಲಿ ವಿಲ್ಲನಿಕ್ಕಿತ್ತೆ ಹೊರತು ನೋಡುವ ನೋಟದಲ್ಲಿ ಇರ್ತಿರ್ಲಿಲ್ಲ. ಅದು ಇರ್ಬೋದು. ಆಮೇಲೆ ನಾನು ಹಾಸ್ಯ ಪಾತ್ರ ಮಾಡಿದ್ದೆ ಮೇಯ್ನು ಕಾರಣ ಆಗ್ಬೋದು ಅಂತ ಕಾಣಿಸುತ್ತೆ. Thank you.
ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು.
ಅದನ್ನ ನಾನು ತಕ್ಕತ್ತೀನಿ, ನೀನ್ ಸ್ವಲ್ಪ ಮುಚ್ಕೋ.
ದೊಡ್ಡಣ್ಣ ನಾನು ಸಿನಿಮಾದಲ್ಲಿ ಭಾಳಷ್ಟು ಪಾತ್ರಗಳು ಮಾಡಿದ್ವಿ. ಅದರೊಳಗೆ ಕೆಲವು ಘಟನೆಗಳು ಚೆನ್ನಾಗಿರ್ತವೆ. ಅವನು ಸ್ವಲ್ಪ ತೂಕವಾದ ವ್ಯಕ್ತಿ. ಅವನು ಭದ್ರಾವತಿಯಿಂದ ಬಂದಾಗ ಆಗಿರಲಿಲ್ಲ, ಕೆಲಸದಲ್ಲಿದ್ದರು. ಅರಸೀಕೆರೆ ಭದ್ರಾವತಿನಲ್ಲಿ ಕಬ್ಬಿಣದ ಕಾರ್ಖಾನೆ ವಿಶ್ವೇಶ್ವರಯ್ಯನವರು, ಒಳ್ಳೆ ಸಿನ್ಸಿಯರ್, ಅಲ್ಲೇ ಒಳ್ಳೆ ನಟ. ಆಮೇಲೆ ನೀವು ದೊಡ್ಡಣ್ಣ ಬಗ್ಗೆ ಇನ್ನೊಂದು ಹೇಳೋದು ಮರ್ತುಬಿಟ್ಟೆ. ಆ ಕಾರಣದ ಹಳಗನ್ನಡವನ್ನು ಎಕ್ಸ್ಪರ್ಟ್ ಮನುಷ್ಯ, ಎಷ್ಟು ಚೆನ್ನಾಗಿ ಕುವೆಂಪು ನಾಟಕಗಳಾಗ್ಬೋದು, ಇವ್ರದ್ದು ಹಳಗನ್ನಡದ್ದು ಬೇರೆ ಬೇರೆ ಥರದ ಇದಾವೆಲ್ಲ, ಬೆರಳಿಗೆ ಪಂಪ ಅವೆಲ್ಲ ಓದಿದಾನೆ, ಅರ್ಥ ಮಾಡಿದಾನೆ, ವ್ಯಾಖ್ಯಾನಿಸ.
ಪಂಪ
ಅವ್ರ ಅಣ್ಣ ಅಂತೂ ಅದ್ಭುತವಾದ ಸ್ಕಾಲರ್ ಅವರು.
ಸ್ಕಾಲರಾ.
ದೊಡ್ಡಣ್ಣನಲ್ಲಿ ಆ ನಾಲೆಡ್ಜ್ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸರ್. ನೀವು ಕೆದಕ್ಬೇಕು, ಅವನ್ನ ಕೆದಕ್ಬೇಕು. ಅವನು ಮರ್ತಿರ್ತಾನೋ ಏನೋ ಗೊತ್ತಿಲ್ಲ. ಈಗ ಅವ್ನು ಬಹುತೇಕ ನಾಟಕಗಳು ಮಾಡಿರೋದೆಲ್ಲ ಹಳೆಗನ್ನಡದ ನಾಟಕಗಳು ಇವತ್ತು ಬಾಯಿನಲ್ಲಿ ಬರುತ್ತೆ ಅವನಿಗೆ.
ರನ್ನನ ಗದಾ ಯುದ್ಧದಿರ್ಬೋದು, ಇನ್ನೊಂದಿರ್ಬೋದು, ಎಲ್ಲ ಇರ್ಬೋದು, ಅಷ್ಟು ಚೆನ್ನಾಗಿ ಆಗ್ತದೆ. ಪಾತ್ರಗಳು ಮಾಡಿ ಮಾಡಿ ಈ ಥರದಲ್ಲೇ ಆಗಿದ್ದಾನೆ. ಆದರೆ ಅವನು ಶರೀರ ಯಾಕಂಗಾಯ್ತು, ಒಂದು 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 ಹಂತದ ಮೇಲೆ ಆ ಥರ ತಪ್ಪ 120 kgಗಿಂತ ಜಾಸ್ತಿ ಹೋಗ್ಬಿಟ್ಟ. ಗೆಳೆಯನು ಹೇಳ್ತಾ ಇದ್ದೋ, ಇಲ್ಲ ಕಣ ಏನು ಮಾಡೋಕ್ಕೆಲ್ಲ ನಮ್ಮ ಥೈರಾಯ್ಡ್ ಏನೋ ಇರಬೇಕೇನೋ ಆ ಥರದ್ದೇನೋ ಹೇಳ್ಕೊಂಡು. ನಾವೆಲ್ಲ ಒಂದು ಕುಮಾರಸ್ವಾಮಿ ಅವರು ex chief minister of Karnataka ಆಗಿದ್ರಲ್ಲ, HD Kumaraswamy ಅವರು, ಅವಾಗ ಪ್ರೊಡ್ಯೂಸರು ಈ ರಾಜಕೀಯಕ್ಕೆ ಅಂತ. ಅವ್ರ ಪಿಕ್ಚರ್ ಒಂದು ಒಳ್ಳೆ picture, commercial picture, Narayan direct ಮಾಡೋದು, ಗಲಾಟೆ ಅಳಿಯಂದರು. ಅದರೊಳಗೆ ಇಬ್ಬರು ಹೀರೋಗಳು ಅಲ್ವಾ, ಯಾರ್ಯಾರು?
ಶಿವಣ್ಣ, ನಾರಾಯಣ,
ನಾರಾಯಣ, ನಾನು ದೊಡ್ಡಣ್ಣ ಮೇಯ್ನ್ ರೋಲು, ಹಿಂಗೇನೇನೋ ಇತ್ತು ಕತೆಗಳು. ಅದೊಂದು ಮಜವಾದ ಕತೆ, ಚೆನ್ನಾಗಿ ಹೋಗ್ಬಿಡ್ತೀವಿ ಬಿಡಿ. ಸೊ ಶೂಟಿಂಗ ಮಾರಿಷಿಯಸ್ಸಿಗೆ ಕರ್ಕೊಂಡು ಹೋದ್ರು ನಮ್ಮನ್ನು ಶೂಟಿಂಗ್ ಮಾಡೋಕ್ಕೆ. ಸೊ ನಾವೆಲ್ಲ ಗುಂಪೆಲ್ಲ ಹೋದು ಅಲ್ಲಿ ಇಳ್ಕೊಳ್ಳೋಕ್ಕೆ ಈ ಬೀಚ್ ಹತ್ರ ಒಂದು ಸ್ವಿಮ್ಮಿಂಗ್ ಪೂಲು, ಸ್ವಿಮ್ಮಿಂಗ್ ಪೂಲ್ ಎದುರುಗಡೆ ಒಂದು ಮನೆಯನ್ನೇ ಕೊಂಡ್ಕೊಂಬಿಡೋರು. ಅಂದರೆ ಮನೆಗಳನ್ನೇ, ಅದರೊಳಗಡೆ 3-4 ರೂಮ್ ಇರೋದು, ಅಡುಗೆ ಕಿಚನ್ ಇರೋದು, ಒಂದು ಕಾಮನ್ ಕಿಚನ್ ಇರೋದು. ಅಲ್ಲಿ ನಾವೆಲ್ಲರನ್ನು ಬೇಕಾದ್ರೆ ಅಡುಗೆನೂ ಮಾಡ್ಕೋಬೋದಾಯಿತು, ತಂದಿದ್ದು ತಿನ್ಕೋಬೋದು, ಕಾಫಿ ಟೀ ಕುಡಿಯೋದಕ್ಕೆ. ಶೂಟಿಂಗು 15 ದಿವಸ ಹೊರಟೋಗಿದ್ದು. ನಮಗೆಲ್ಲ ಬರ್ತಿದ್ದು 3 ದಿವಸ 4 ದಿವಸ, ಹೀರೋ ಹೀರೋಯಿಂದು ಅದೆಲ್ಲ ಜಾಸ್ತಿ ಇರೋದು. ಟೀಮ್ ನಾವೆಲ್ಲ ಬರ್ತೀವಿ ಅಂದ ತಕ್ಷಣ ಕರ್ಕೊಂಡು ಹೋಗ್ಬಿಟ್ರು. ಒಟ್ಟು ಟಿಕೆಟು 3 ದಿನಕ್ಕೆ ಬರೋ ಬದಲು 10 ದಿವ್ಸಕ್ಕೆ ಬರಲಿ ಬಿಡಿ ಅವರು, ಊಟ ತಿಂಡಿ ತಾನೆ ಅಂತ. ಭಾಳ ಚೆನ್ನಾಗಿ ನೋಡ್ಕೋತಿದ್ರು ಕುಮಾರಸ್ವಾಮಿ ಅವರು ಊಟ ತಿಂಡಿನೆಲ್ಲ. ಆಯಿತು, ಹೋದು. ಹೋಗಬೇಕಾದ್ರೆ ಈಗ ಕೊಚ್ಚಿನಿಂದ ಹೋಗ್ಬೇಕು ಇಲ್ಲ ಬಾಂಬೆಯಿಂದ ಹೋಗಬೇಕು ಫ್ಲೈಟು, ಎಲ್ಲಿಗೆ?
ಮಾರಿಷಸ್,
ಮಾರಿಷಿಯಸ್ಗೆ. ಒಂದು 3-4 ಅವರ್ಸ್ ರಫ್ ಹಾಕಿರ್ತಾರೆ. ನಾನು ಅವರು ಇವರೆಲ್ಲನೂ ಕೊಚ್ಚಿನಿಂದಲೂ ಎಲ್ಲ ಹೊರಟು. ಚಿಕ್ಕದು ಫ್ಲೈಟು, 25 ಸೀಟ್ರು 26 ಸೀಟ್ರು, ಒಬ್ಬಳೇ ಏರ್ ಹೋಸ್ಟಸ್ಸು, ಒಂದೇ ಇದು ಬೇಗ ಹೋಗ್ಬಿಡ್ತದೆ, 2-3 ಗಂಟೆ ಎಷ್ಟೋ ಹೋಗ್ತಿತ್ತು ಮರ್ತಿದ್ದೆ ನನಗೆ. ಸೊ ಅಲ್ಲಿ ಹೋದೋ ಎಲ್ಲ ಹೋದೋ. ನಾನು ಟಿಕೆಟ್ ಜೊತೆಯಲ್ಲಿ ಹೋಗ್ಬೇಕಲ್ಲ, ನಾನು ನನ್ನ ಹೆಂಡತಿ ಹೋಗಿದ್ದು. ತಾರಾ ಬಂದಿದ್ದರು, ಶೋಭರಾಜ್ ಬಂದಿದ್ದರು, ಸತ್ತೋಗ್ಬಿಟ್ನಲ್ಲ ಅರ್ಕತೆ ದಾಸ, ನಮ್ಮ ಕರಿಬಸವಯ್ಯ, ಆ ಮಂದೀಪ್ ರಾಯಿ, ಇವರೆಲ್ಲ ಇದ್ದು.
ಕರಿಬಸವಯ್ಯ,
ನಾವೆಲ್ಲ ಒಂದೇ ಮನೆಯಲ್ಲಿ ಉಳ್ಕೊಂಡಿದ್ದು. ದೊಡ್ಡಣ್ಣನಿಗೆ ಹೋಗ್ಬೇಕಾದ್ರೆ ಏನು, ದೊಡ್ಡಣ್ಣ ಫ್ಲೈಟು ಟಿಕೆಟ್ ತಗೊಂಡು ಸೀಟ್ಗೆ ತಗೊತೀವಲ್ಲ ಹೋಗಿ ಕ್ಯೂ ನಿಂತ್ಕೊಂಡು ನೋಡುವಾಗ ನಾನೇನು ಮಾಡಿದೆ, ದೊಡ್ಡಣ್ಣ ಹಿಂದೆ ಅಥವಾ ಮುಂದೆ ನಿಂತ್ಕೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡಿದೆ. ಈಗ ಇವನು ಎರಡೆರಡೇ ಸೀಟ್ ಇರೋದು, ಅದು
ಪಕ್ಕ ಪಕ್ಕ.
ಮಧ್ಯೆ ಓಡಾಡೋದು. ಇವನ ಜೊತೆ ತೊಗೊಂಬಿಟ್ರೆ ಹೆಂಗೆ ಕೂತ್ಕೊಳ್ಳೋದು ನಾವು? ನಾವು ಸುಮಾರಾಗಿ ದಪ್ಪ ಇದ್ದೀವಿ, ಅವನು ಯೋಚನೆ ನಾನು ಅದು ಬೇರೆ ಬೇರೆ ಟಿಕೆಟ್ ತೊಗೊಳ್ಳೋ ಥರ ಪ್ಲ್ಯಾನ್ ಮಾಡ್ಕೊಂಡು ಇವನ ಜೊತೆ ತೊಗೊಂಡ್ರೆ ಒಂದೇ ಅಂಡೆ ಕೂತ್ಕೊಳ್ಳೋಕ್ಕಾಗೋದು, ಇನ್ನೊಂದು ಅಂಡೆ ಜಾಗವೇ ಇರಲ್ಲ, ಆ ಥರ ಪಾಪ ಇರಲಿ. ಸರಿ, ಆಮೇಲೆ ಹೋದು ಕೂತ್ಕೊಂಡ. ನಾನು ಆ ಕಡೆ ಈ ಕಡೆ ಎಲ್ಲ ಕೂತಿದ್ದೆ, ಹತ್ತತ್ರನೇ ಎಲ್ಲ ಒಂದು 25 ಜನದ್ದು ಸೀಟು ಕೂತ್ಕೊಂಡ್ರು. ಹೋಗ್ತಾ ಹೊರಟು ಟೇಕ್ ಆಫ್ ಆಯಿತು. ಅದು ಟೇಕ್ ಆಫ್ ಆಗಿ ಸ್ವಲ್ಪ ಹೊತ್ತಿಗೆ ಹಿಂಗೆ ನೋಡ್ದ, ಮುಂದಕ್ಕೆ ನೋಡೋದು, ಏ ಚಂದ್ರು ಅದೆಲ್ಲ ಕಾಣಿಸ್ತಾನೆ ಅಲ್ವಲ್ಲ, ಇದು ಟಾಯ್ಲೆಟು ರೀಸಸ್ದು ಹಿಂದೆ ಇದೆ ನೋಡೋ ಅಂತ ಅಂದೆ. ನೋಡ್ದ. ಆಮೇಲೆ ಅಲ್ಲಿ ಕೆಂಪಿದ್ರೆ ಹೋಗ್ಬೇಡ, ಕೆಂಪು ಲೈಟ್ ಇದ್ದರೆ ಹೋಗ್ಬೇಡ, ಹಸಿರು ಲೈಟ್ ಇದ್ದರೆ ಹೋಗು. ಯಾಕೆ ಕೆಂಪಿದ್ರೆ ಯಾರೋ ಒಳಗಡೆ ಇರ್ತಾರೆ ಅಂತ ಹಸಿರು ಗೊತ್ತಲ್ಲ ನಿಮಗೆ. ಅದೇ ಸರಿ ಸರಿ ಓಕೆ. ಹಸಿರು ಲೈಟ್ ಬಂದದೆ, ಎದ್ದು ಹೊರಟಿದ್ದಾನೆ. ಇವ್ನು ಹೋಗ್ಬೇಕಾದ್ರೆ ಮೂರ್ನಾಲ್ಕು ಜನಕ್ಕೆ ಹೊಡ್ಕೊಂಡೇ ಹೋಗ್ಬೇಕು. ಚಿಕ್ಕದು ಅದು, ಫ್ಲೈಟೇ ಚಿಕ್ಕದಲ್ಲ. ಹಿಂಗೆ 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 ಹೋಗಿ ಅಲ್ಲಿ ಹೋಗಿ ಬಾಗಿಲು ತೆಗೆದವನೇ ಅದು 1.5 ಅಡಿ 1.5 ಅಡಿದು ಟಾಯ್ಲೆಟು, ಇನ್ನೆಷ್ಟು ಇರ್ತಾವೆ ಅಲ್ಲೆಲ್ಲ. ಇವನು ಏನು ಪ್ರಯತ್ನ ಪಟ್ಟರು ಒಳಗಡೆ ಹೋಗೋಕ್ಕಾಗಿಲ್ಲ. ರಿಸರ್ಚ್ ಮಾಡಬೇಕು. ಅವಳು ಗೋ ಇನ್ಸೈಡ್ ಗೋ ಇನ್ಸೈಡ್ ಅಂತಾಳೆ. ಯಾರು?
ಏನಷ್ಟೇ ಸರ್.
ಏರು ಅಷ್ಟು ಏನು ಓಕೆನಾಯ್ ಓಕೆನಾಯ್ ಅಂತ ನೀವು. ಅವಳು ಹಿಡ್ಕೊಂಡು ತಳ್ಳೋದ್ಲು, ಆಗಲಿಲ್ಲ. Whatever you want you do it ಅಂದ್ಬಿಟ್ಟು ಅವಳು ಈ ಕಡೆ ಬಂದ್ಬಿಟ್ಲು. ಹೆಂಗೆ ಮಾಡ್ತೀವಿ ಮಾಡು. ಆ ಒಂದರಲ್ಲೇನೋ ಮಾಡ್ಕೊತಿದ್ದ. ಆಮೇಲೆ ನಾನು ಸರಿ ಅದು ಲಾಸ್ಟ್ ಅಲ್ವ, ಯಾರು ನೋಡಲ್ವಲ್ಲ, ಅರ್ಧ ಒಳಗಡೆ ಅರ್ಧ ಇದು ಮಾಡ್ಕೊಂಡೆ ವಾಪಸ್ ಬಂದೆ. ಏನು ಬಾ ಮಾಡ್ತಾರೋ ರಿಸರ್ಚ್ ಮಾಡೋಕ್ಕೆ ಜಾಗ ಇಲ್ಲ, ಅದ್ರೊಳಗೆ ಒಳಕ್ಕೆ ಹೋಗೋಕ್ಕಾಗಲ್ಲ, ಸಿಕ್ಕಾಕೊಂಡ್ಬಿಡ್ತೀವಿ. ಸರಿ ಬಿಡಪ್ಪ ಹೋಗಲಿ, ಇನ್ನು ಇಳಿಯೋ ತನಕ ಹೋಗೋಕೆ ಹೋಗ್ಬೇಡ, ಅಲ್ಲಿ ದೊಡ್ಡದು ಮನೆ ಹತ್ರ ಇರ್ತದೆ, ಮನೆ ಹತ್ರ ಹೋಗೋಣ. ಬಂದರು ಕೂತ್ಕೊಂಡು. ನಮ್ಮ ಮಧ್ಯದಲ್ಲಿ ಒಂದಿಷ್ಟು ಸ್ನ್ಯಾಕ್ಸ್ ಕೊಡುತ್ತಾರೆ ಅಲ್ಲಿ ಇಳಿಯೋಕೆ, ಊಟ ತರ್ತಾರೆ, ಮಿನಿ ಲಂಚ್. ಸೊ ನಮಗೆಲ್ಲ ಬಂದರು. ಅದು ಹೆಂಗಿತ್ತು ಅಂದರೆ, ಈ ಇಲ್ಲಿಂದ ತಕ್ಕೊಳ್ಳೋದಲ್ಲ ಪ್ಲೇಟ್ ಊಟ ಇಟ್ಕೊಳ್ಳೋಕ್ಕೆ, ಈ ಇಲ್ಲಿ ಸೈಡಲ್ಲಿ ಇರ್ತದಲ್ಲ ಕೈ, ಆ ಕೈನಲ್ಲಿ ಓಪನ್ ಮಾಡಿದ್ರೆ ಅದರಲ್ಲಿ ಕಡೆಯಿಂದ ಹಿಂಗೆ ರಾಡ್ ಥರ ಬಂದು ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ ಮಡ್ಚೋದು, ಮಡ್ಚ್ಕೊಳ್ಳೋದು.
ಮಲ್ಕೊಳ್ಳುತ್ತೆ.
ಇವರು ಕೂತಿದ್ದ, ನಾನು ಆ ಕಡೆ ಕೂತ, ನನಗೆ ಬಂದಾಗ ನನಗೆ ಗೊತ್ತಾಗಲಿಲ್ಲ, ಕೇಳಿದೆ ಎಲ್ಲಿ ಇಲ್ಲೆಲ್ಲೂ ಪ್ಲೇಟ್ ಇಲ್ಲ ಅಂತಂದು. ಈ ಸೈಡಲ್ಲಿದೆ ನೋಡಿ. ಅವಳೇ ಬಂದಲು, ತೆಗೆದ್ಲು, ಹಿಂಗೆ ಹಾಕಿದ್ಲು. ಇವನು ಬಂದ ತಕ್ಷಣ ಪ್ಲೇಟು ಅಂತಾನೆ, ಎಲ್ಲಿದೆ ಅಂತಾನೆ. ಇದನ್ನು ತೆಗೆದ್ಲು, ಹಿಂಗೆ ಹಾಕಕ್ಕೆ ಹೋದ್ಲು, ಆಗಲಿಲ್ಲ, ಹಿಂಗೆ ನಿಂತ್ಕಂತ. ಅಂದರೆ ಇಲ್ಲಿ ಹಾಕ್ಬೇಕಾದ್ರೆ ಹಿಂಗಿರ್ಬೇಕಲ್ಲ ಜಾಗ, ಇಲ್ಲಿ ತನಕ ಹೊಟ್ಟೆ ಇತ್ತಲ್ಲ. ಅವಳು ನೋಡಿ ಸಾರಿ ನಾನೇನು ಮಾಡೋಕ್ಕೆಲ್ಲ, ಒಳಗೆ ಅದು ಹಾಕ್ಬಿಟ್ಲು. ಆ ಹೊಟ್ಟೆ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಹೊಟ್ಟದ್ಲು.
ಅದನ್ನೇ ಬಳಸ್ಕೊ.
ಅಲ್ಲ ಅಂದರೆ that it self is ನಿಮ್ಮ ಟೇಬಲ್ ಅಪ್ಪ ಅನ್ನೋ ಥರದಲ್ಲಿ. ಆಮೇಲೆ ಅದು ನಕ್ಕೊಂಡು ಊಟ ಮಾಡೋದು ಎಲ್ಲ ಆಯಿತು. ಕೆಳಗಿಳೋದು ಪೂರ್ತಿ ಅದು ಅಷ್ಟೇ. ನಿನ್ನೆ ಹಂಗೆ ಹಿಡ್ಕೊಂಡು ನಾವು ಊಟ ಮಾಡಬೇಕಾಗಿ ಬಂತು. ಇದೆಲ್ಲ ಆಯಿತು. ಇದು ಏರೋಪ್ಲೇನಲ್ಲಿ ನಡೆದಿದ್ದು.
ರಾಗ ಜೀವನ ರಾಗ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.